Praise Lord. ಕರ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಈ ದಿನಗಳಲ್ಲಿ ನಾವು ಯೋಚಿಸಿ ನೋಡೋದಾದರೆ ಲೋಕದ ತುಂಬ ಅನೇಕ ಜನರು ಹಣದ ಹಿಂದೆ ಓಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ, ಜನರ ಹಿಂದೆ ಓಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ, ಸ್ಥಾನಮಾನಗಳ ಹಿಂದೆ ಓಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ, ಶರೀರ ಸೌಂದರ್ಯಕ್ಕಾಗಿ ಓಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಇದೇ ರೀತಿಯಲ್ಲಿ ಮದುವೆ ಮಾಡುವುದಕ್ಕೂ ಮದುವೆ ಮಾಡಿಕೊಳ್ಳುವುದಕ್ಕೂ ಮತ್ತು ತಮ್ಮ ಆಸೆ ಬಯಕೆಗಳನ್ನು ಪೂರೈಸಿಕೊಳ್ಳುವುದಕ್ಕೂ ಜನರು ಚಿಂತಿಸ್ತಾ ಅದಕ್ಕಾಗಿ ಪ್ರಯಾಸ ಪಡ್ತಾ ಅದಕ್ಕಾಗಿ ಹಗಲು ರಾತ್ರಿ ಅದು ಶ್ರಮೆ ಪಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಹಾಗಾದ್ರೆ ನಾವು ಯಾವ ದಾರಿಯಲ್ಲಿದ್ದೀವಿ? ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ನೋಹನ ಕಾಲದಲ್ಲಿ ಕೂಡ ಜನರು ಅವರು ತಿನ್ನುವುದಕ್ಕೂ ಕುಡಿಯುವುದಕ್ಕೂ ಮದುವೆ ಮಾಡಿಕೊಳ್ಳುವುದಕ್ಕೂ ಮದುವೆ ಮಾಡಿಕೊಡುವುದಕ್ಕೂ ಅವರು ಪ್ರಯತ್ನಿಸ್ತಾ ಇದ್ರು. ಶರೀರದ ಆಸೆಗಳಿಗಾಗಿ, ಲೋಕದ ಆಸೆಗಳಿಗಾಗಿ ಅವರು ಅವರು ಓಡ್ತಾ ಇರೋದನ್ನು ನಾವು ಅದರಲ್ಲಿ ಕಾಣ್ತೇವೆ. ಹಾಗಾದ್ರೆ ಅಲ್ಲಿ ನಡೆದದ್ದೇನು? ಅಲ್ಲಿ ಆ ರೀತಿಯಾದಂಥ ಜನರು ಇದ್ದದ್ದರ ನಿಮಿತ್ತ, ಅವರ ವ್ಯಕ್ತಿತ್ವಗಳು ಹಾಗೆ ಇದ್ದದ್ದರ ನಿಮಿತ್ತ ದೇವರ ಕೋಪ ಅವರ ಮೇಲೆ ಬಂತೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ಇಂದು ಕೂಡ ಈ ದಿನದ ಒಂದು ಪರಿಸ್ಥಿತಿಗಳನ್ನು ಗಮನಿಸಿ ನೋಡೋದಾದ್ರೆ ಇಂದಿನ ಕಾಲವು ಕೂಡ ನೋಹನ ಕಾಲದ ದಿನದಂತೆಯೇ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಹಾಗಾದ್ರೆ ದೇವರ ಕೋಪ ನಮ್ಮ ಮೇಲೆ ಬರುವುದಾಗಿದ್ರೆ ಹಾಗಾದ್ರೆ ನಾವು ಎಲ್ಲಿ ನಿಲ್ತೇವೆ? ಒಂದು ವೇಳೆ ಕ್ರಿಸ್ತನನ್ನು ಹಿಂಬಾಲಿಸುವಂತ, ದೇವರನ್ನ ಪ್ರೀತಿಸಿ ನಡೀತಾ ಇರುವಂತ ಪ್ರಿಯ ಸಹೋದರನೇ ಸಹೋದರಿ, ಒಂದು ವೇಳೆ ನೀನು, ನಿನ್ನ ಮನೆಯವರು, ನಿನ್ನ ಬಂಧುಗಳು, ನಿನ್ನ ಮಕ್ಕಳು ಈ ದಾರಿಯಲ್ಲಿರುವುದಾದ್ರೆ ನೀನು ಅವರನ್ನ ಎಚ್ಚರಿಸದೆ ಹೋದ್ರೆ ಅದು ನಿನ್ನ ಹೊಣೆಯಾಗಿರ್ತದೆ. ಅವರ ನಾಶನಕ್ಕೂ ಕಾರಣ ಆಗಿರ್ತದೆ. ಆದ್ದರಿಂದ ನಮ್ಮನ್ನು ನಾವು ಎಚ್ಚರಿಸಿಕೊಳ್ಳಬೇಕಾದಂಥ, ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸಬೇಕಾದಂಥ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಆದ್ದರಿಂದ ನಮಗಿರುವ ಸಮಯವನ್ನು ವ್ಯರ್ಥ ಮಾಡದೆ ಹಣಕ್ಕಾಗಿ, ಆಸ್ತಿಗಾಗಿ, ಜನರ ಹೊಗಳಿಕೆಗಾಗಿ, ಸ್ಥಾನಮಾನಗಳಿಗಾಗಿ ಪ್ರಯತ್ನಿಸದೆ ದೇವರು ನಮ್ಮನ್ನು ಹೊಗಳುವಂತೆ, ದೇವರ ಮುಂದೆ ನಾವು ನಿಷ್ಕಲ್ಮಶರಾಗಿ ಶುದ್ಧ ಕನ್ಯೆಯ ಉಪಾದಿಯಲ್ಲಿ ನಿಲ್ಲುವುದಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಆ ರೀತಿ ಸಿದ್ಧಪಡಿಸಿಕೊಳ್ಳುವುದಕ್ಕೆ ನಾವು ಒಬ್ಬರನ್ನೊಬ್ಬರು ಎಚ್ಚರಿಸುತ್ತಾ, ಅದರಲ್ಲಿ ಮೊದಲನೇದಾಗಿ ಒಂದೇ ಮನೆಯಂತಿರುವ ದೇವ ಜನರನ್ನ ನಾವು ಪ್ರೋತ್ಸಾಹ ಮಾಡಬೇಕು, ಎಚ್ಚರಿಸಬೇಕಂತ ದೇವರ ವಾಕ್ಯ ಕರೆ ಕೊಡ್ತದೆ. ಆದ್ದರಿಂದ ನಾವು ಕೂಡ ಆ ರೀತಿಯಾದಂಥ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳೋಣ. ಲೋಕದಲ್ಲಿ ಮುಳುಗಿ ಹೋಗಿ ನಾವು ದೇವರ ಬರೋಣದಲ್ಲಿ ಕೈ ಬಿಡಲ್ಪಡೋದಲ್ಲ.
ಒಂದೊಂದು ದಿನವೂ ಒಂದೊಂದು ಕ್ಷಣವೂ ಎಚ್ಚರಿಕೆ ವಹಿಸಿ ನಾವು ನಡೆಯೋದಾದರೆ ಖಂಡಿತ ನಾವು ಕೂಡ ಕರ್ತನ ಬರೋಣದಲ್ಲಿ ನಾವು ಕೂಡ ಆ ಕರ್ತನೊಂದಿಗೆ, ಆ ಪರಿಶುದ್ಧ ದೂತರೊಂದಿಗೆ, ನಾವು ಕೂಡ ಪರದೈಸಿನೊಂದಿಗೆ ಇದ್ದು ನಂತರ ನಿತ್ಯ ಜೀವದಲ್ಲಿ ನಾವು ಸೇರಲಿಕ್ಕೆ ಕರ್ತನು ಖಂಡಿತ ನಮ್ಮನ್ನು ಕರೆದೊಯ್ಯುವನಾಗಿದ್ದಾನೆ. ಹಾಗಾಗುವಂತೆ ಕರ್ತ ನಮ್ಮೆಲ್ಲರಿಗೂ ಸಹಾಯ ಮಾಡಲಿ. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸಲಿ.